ಹಾಂ, ಚೆಕ್ ಅಷ್ಟೇ ಅವ್ರು ಹೇಳಿದ್ದು. ಇದು ಎರಡು ಇಪ್ಪತ್ತೇಳು ಸಾವಿರ ಚಿಲ್ಲರೆ ಇದೆ ನನ್ನ ಕೈಲಿ ಇವಾಗ. ಇದು ನಂದು
You will come to villa?
Yeah, I'm here in the villa gate only.
Ah, okay. Thank you so much.
Okay, stay okay. I'll just come near the door, sister. I'll come there.
Ah, okay.
Okay, okay.
Local ಆಡ್ರೆ local ಎತ್ಕೊಳ್ಳೋಕ್ಕೂ ಬೇಜಾರು. ಪೇಮೆಂಟ್ ಅಲ್ಲೇ ಮಾಡ್ತಾರೆ ಮೇಡಮ್?
ಹಾಂ, ಅಲ್ಲೇ ಮಾಡ್ತಾರೆ.
ಓಕೆ.
ಮಾಡಿಲ್ವ ಅವರು?
ಇಲ್ಲ, ಅವ್ರು ಕಾಲೇ ಪಿಕ್ ಮಾಡ್ತಾ ಇಲ್ಲ. ಅವಾಗಿಂದ ಬಂದು ಹತ್ತು ನಿಮಿಷದಿಂದ ಫೋನ್ ಮಾಡ್ತಾನೆ ಇಲ್ಲ. ಸರಿ ಇಲ್ಲಿ. ಯಾ, thank you. ಸ್ನೇಹಿತರೆ, ಇಲ್ಲಿಂದನೇ ನಾನ್ನೂರ ಎಂಟು ರೂಪಾಯಿ ಬ್ಯಾಟ್ರಿ ಇಂಪ್ರೂವ್ ಬೀಳ್ತಾ ಇದೆ. ಇದು ಹೆಂಗಾದರೂ ಮಾಡಿ ನನಗೆ ಬೇಕಿತ್ತು, ಯಾರಿಗೂ ಹೋಗ್ಬಾರ್ದು ನಮ್ಮ ಮನೆ ಕಡೆನೇ ಅದು. ಯಪ್ಪ, ಪಿಕಪ್ ಆರು ಕಿಲೋಮೀಟ್ರ್ ಇದೆಯಲ್ಲ ಗುರು. ಗುರು ಪಿಕಪ್ ಆರು ಕಿಲೋಮೀಟ್ರು. ಬೇಜಾರಾಗೋಯ್ತು ಗುರು. ಏನಕ್ಕಂದರೆ ನೀವು ನಾನ್ನೂರ ಎಂಟು ರೂಪಾಯಿ ಆರ್ಡ್ರು ಡೈರೆಕ್ಟ್ ಮನೆ ಕಡೆನೇ ಬಿದ್ದಿತ್ತು. ಆ ಆರ್ಡ್ರನ್ನ ಅವನೇ ಕ್ಯಾನ್ಸಲ್ ಮಾಡಾಕಿದ್ದಾನೆ. ಏನಕ್ಕೆ?
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ, ಇವತ್ತು ಆಲ್ರೆಡಿ ನೀವು ಟೈಟ್ಲಲ್ಲಿ ನೋಡಿರ್ತೀರ, ಪೋರ್ಟರ್ ಮಾಡೋಣ ಅಂತ. ಪೋರ್ಟರ್ ಫುಲ್ ಟೈಮ್ ಇವತ್ತು. ಟೈಮ್ ಬಂದ್ಬಿಟ್ಟು ಈಗ ಒಂಬತ್ತು ಐವತ್ತ ನಾಲ್ಕಾಗಿದೆ. ಸೊ ಆಕ್ಚುಲಿ ನಾನು ಒಂಬತ್ತುವರೆಗೆ ಆನ್ ಮಾಡಿದ್ದು, ಒಂದು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮನೇಲಿದ್ದಾಗಲೇ ಆರ್ಡ್ರ್ ಬಿತ್ತದು, ಓಕೆನಾ? ಸೊ ಇವತ್ತು ನೋಡೋಣ ಎಷ್ಟು ಗಂಟೆವರೆಗೂ ಅಂದರೆ ನೈಟು ಒಂಬತ್ತು ಗಂಟೆವರೆಗೂ, ಅಂದರೆ ಲೈಕು ಮಧ್ಯ ನೋಡೋಣ ಒಂದು ಹತ್ತು ಗಂಟೆವರೆಗೂ ಮಾಡೋಣ. ಮಧ್ಯ ಒಂದು ಎರಡು ಮೂರು ಅವರ್ ಬ್ರೇಕ್ ತೊಗೊತೀನಿ. ಏನಕ್ಕಪ್ಪ ಅಂದರೆ ನಿಮಗೆ ಗೊತ್ತಲ್ಲ, ಎಲೆಕ್ಟ್ರಿಕ್ ವೆಹಿಕಲ್ ನಂದು, ಮಧ್ಯಾಹ್ನ ಚಾರ್ಜ್ ಹಾಕಿ ಹಾಕಬೇಕು. ಸೊ ನೋಡೋಣ, ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಮಾಡ್ತೀನಿ ಇರೋದ್ರಿಂದ ನನಗೇನು ಲೈಕ್ ಎಷ್ಟಾದ್ರೂ ಸೇವಿಂಗೇ ನನಗೆ. ಬಟ್ ಆದರೆ ನನ್ನ ಟಾರ್ಗೆಟ್ ಏನಂದರೆ ಮಿನಿಮಮ್ ಒಂದು ತೌಸಂಡ್ ಟೂ ಹಂಡ್ರೆಡು. ಯಾಕಂದರೆ ಅದು ಒಂಥರ ನಮಗೆ ಒಂದು ತೌಸಂಡ್ ತೌಸಂಡ್ ಮೇಲೆ ಮಾಡಿದ್ರೆ ಒಂಥರ ಅರ್ನಿಂಗ್ ಚೆನ್ನಾಗಿ ಆದಂಗೆ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ ಬನ್ನಿ.
ಅವ್ರು ಹೇಳಿದ್ರಲ್ಲ ಚೆಕ್ ಬುಕ್ ಅಂತ, ಚೆಕ್ ಅಂತ.
ಹಾಂ, ಚೆಕ್ ಅಷ್ಟೇ ಅವ್ರು ಹೇಳಿದ್ದು. ಎಷ್ಟಿದು? ಇಪ್ಪತ್ತಾರು ಸಾವಿರ ಇಷ್ಟೇ ಅಲ್ವಾ?
ಅವರು ವೆಂಡರು ನಮ್ಮ ಕಡೆಯಿಂದ ಚೆಕ್ ಡಿಲೇ ಆಗಿದೆ, ಅದಕ್ಕೆ ಅವ್ರ ಪಾಪ ಅರ್ಜೆಂಟಾಗಿ ಬುಕ್ ಮಾಡ್ಕೊಂಡು ಇದು ಮಾಡ್ಕೊಂತಾರೆ.
ಓಕೆ ಓಕೆ, ಪಿನ್ ನೋಡ್ದು ಬಿಡಿ. ಬೇಡ.
Thank you sir. ಸ್ನೇಹಿತರೆ, ಸೊ ಫಸ್ಟ್ನೇ ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ ನೂರ ಏಳು ಏಳು ರೂಪಾಯಿ. ಸೊ ನೂರ one nought seven rupees. Sorry ಅಕ್ಕ, ಇಲ್ಲಿಂದ ಕಾಕ್ಸ್ಟೌನ್ಗೆ. ಬಟ್ ಏನಂದರೆ ಇದು ಎರಡು ಇಪ್ಪತ್ತೇಳು ಸಾವಿರ ಚಿಲ್ಲರೆ ಇದೆ ನನ್ನ ಕೈಲಿ ಇವಾಗ. ಇದು ನಂದು, ಆದರೆ ನಂದಲ್ಲ. ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಸರ್ ಚೆಕ್ ಮಾಡ್ಕೊಳ್ಳಿ, ಒಂದು ನಿಮಿಷ ಇರು.
ಎಲ್ಲಿ ಹೋಗ್ತೀರಾ ಮೇಡಮ್? ಎಲ್ಲೂ ಹೋಗಲ್ಲ, ಇಲ್ಲೇ.
ಹಾಂ,
ಎಲ್ಲಿ ಹೋಗ್ತೀರಾ? ಇಲ್ಲೇ ಇರ್ತೀರಾ? ಏನದು ಮುಂದೆ ಕ್ಯಾಮ್ರಾನ ಎ ಸಿನಾ?
ಕ್ಯಾಮ್ರಾ ಕ್ಯಾಮ್ರಾ ಯೂಟ್ಯೂಬ್ ಇದೆ.
ಏಕೆ? ಓ, ಅದು ಬೇರೆನಾ?
ಹಾಂ, ಯಾಕಂದರೆ ಚೆಕ್ ಅಲ್ವಾ ಅದು, ನಮ್ಮ ಮೇಲೆ ಪ್ರಾಬ್ಲಮ್, ನಮಗೆ ಪ್ರಾಬ್ಲಮ್ ಆಗಬಾರ್ದು ಅದಕ್ಕೆ. Thank you sir.
Ah, ah.
ಹಾಂ,
<laughs> One minute, you go inside and give.
inside? Okay
The gate is there. Just tell the security, just go to Sister Elizabeth.
okay okay ma'am, yeah.
You go inside and okay. Anything is there, you just call.
ಹಾಂ, okay, payment?
I will do it. You have Google Pay number.
Okay, yeah yeah same number I call you.
Ah, when you go there, just give me a call, okay?
Okay madam, okay, done done.
Yeah, yeah, yeah.
Yeah, yeah, you can take.
I will take. Okay. Huh?
Okay
Okay, okay.
Come, you will come to villa?
Yeah, I am here in the villa gate only.
Ah, okay. Thank you so much.
Okay, stay. Okay. I'll just come near the door, sister. I'll come there.
Ah, okay.
Okay, okay, stay. Okay. Huh?
okay sir, thank you. ಅಷ್ಟೇ, thank you.
ಏನಿಲ್ಲಲ್ಲ, thank you.
ಇರ ಮಚ್ಚ. ಮತ್ತು ಎಪ್ಪತ್ತೊಂದು ರೂಪಾಯಿ ಬರ್ತಾಯಿದೆ. ಮತ್ತು ಲೋಕಲ್ ಆಡ್ರೆ, ಲೋಕಲ್ ಎತ್ಕೊಳ್ಳೋಕ್ಕೂ ಬೇಜಾರು. ಏನು ಮಾಡೋಣ, ಎತ್ಕೊಳ್ಳ ಬೇಡ ಎತ್ಕೊಳ್ಳ ಬೇಡ ಎತ್ಕೊಳ್ಳ, ಎತ್ಕೊತೀನಿ. ಓಕೆ, ಎತ್ಕೊತೀನಿ. ಮೂರನೇ ಆರ್ಡ್ರ್ ಎತ್ಕೊಂಡಿದ್ದೀನಿ. ಹಾಂ, ಪಿಕಪ್ ಎಷ್ಟು ಕಿಲೋಮೀಟ್ರ್? ಓ ಥೂ, ಎರಡೂವರೆ ಕಿಲೋಮೀಟ್ರ್ ಪಿಕಪ್ ಇದೆಯಲ್ಲ ಗುರು. ಥೂ, ಲೋಕಲ್ ಆರ್ಡ್ರ್ ಎತ್ಕೊಂಡು ಬೇಕಾ ಅಂದರೆ ಇದೇ ಬೇಜಾರು. ಬನ್ನಿ ಹೋಗೋಣ. Okay, same number.
या
Scanner ma'am,
या नंबर क्या जो भी है, क्या है?
scan ಆಗಿದೆ G Pay.
Thank you ma'am. Porter ಅಲ್ಲ, thank you sir. Payment ಅಲ್ಲೇ ಮಾಡ್ತಾರೆ ಮೇಡಮ್?
ಹಾಂ, ಅಲ್ಲೇ ಮಾಡ್ತಾರೆ.
ಓಕೆ.
ಮಾಡಿಲ್ವಾ ಅವರು?
ಇಲ್ಲ, ಅವ್ರು ಕಾಲೇ ಪಿಕ್ ಮಾಡ್ತಾ ಇಲ್ಲ, ಅವಾಗಿಂದ ಬಂದು ಹತ್ತು ನಿಮಿಷದಿಂದ ಫೋನ್ ಮಾಡ್ತಾನೆ ಇದ್ದೀನಿ.
ಯಾರು ಮಾಡಿರೋದು ನಿಮಗೆ? ಪ್ರೇರಣ್ಣ?
ಪ್ರೇರಣಾ ಬಾಬು ಅಂತಿದೆ.
ಪ್ರೇರಣ್ಣ, ನಾನು ಹೇಳ್ತೀನಿ ಬಿಡಿ.
Okay madam, thank you. Customer low ಸ್ನೇಹಿತರೆ, ಕಸ್ಟಮರ್ ಲೊಕೇಶನು ಇಲ್ಲಿಂದ ಮೂರುವರೆ ಇದೆ. ಬಟ್ ಆದರೆ ಕಸ್ಟಮರ್ ಫೋನ್ ಮಾಡಿಬಿಟ್ಟು, ಸರ್ ನೀವು ಗರುಡ ಮಾಲ್ ಹತ್ರನೇ ಇರಿ, ನಾನೇ ಅಲ್ಲಿಗೆ ಬರ್ತಾ ಇದ್ದೀನಿ ಅಂತವ್ರೆ. ಓಕೆ, ಇಲ್ಲೇ ವೆಯ್ಟ್ ಮಾಡೋಣ, ಅವ್ರು ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟು ಇದು ಅಮೌಂಟ್ ಏನಾದರೂ ಕಮ್ಮಿ ಕೊಡ್ತಾರೆ ನಾವು ಗೊತ್ತಿಲ್ಲ, ಯಾವ ಕಡೆಯಿಂದ ಬರ್ತಾರೋ ಗೊತ್ತಿಲ್ಲ. ನೋಡೋಣ, ಇಲ್ಲಿ ಬಂದು ವೆಯ್ಟ್ ಮಾಡೋಣ, ಅವರೇ ಬರ್ತೀನಿ ಅಂತ ಹೇಳಿದ್ದಾರೆ.
A few moments later.
ಅಲ್ಲೋದ್ರ ಸೊ ಕಸ್ಟಮರ್ ಬಂದರು, ಅವರೇ ಬಂದಿದ್ದಾರೆ. ಸೊ ಎತ್ಕೊಂಡು ಕೊಟ್ಬಿಡೋಣ. ಅಮೌಂಟ್ ಬಂದ್ಬಿಟ್ಟು ನೂರ ತೊಂಬತ್ತ ಮೂರು ರೂಪಾಯಿ ಆಗಿದೆ ಸರ್. ಇಲ್ಲಿ one ninety three
All hotel some renovation
Okay, cool, bro. I thought I'll just ask you once. That's why.
Bro.
Huh?
sir, scanner.
Yeah, call you, bro.
one ninety-three, okay.
ಹಾಂ ಹೌದು,
Call you.
Yeah, he just asked him to call me on.
Done, bro. What's the where you?
Nothing, I'm just coming to the
I'm here only, bro. I'm here. Uh, Srinagar.
okay, thank you sir. So one ninety three rupees ಆಯಿತು. ಮೂರುವರೆ ಕಿಲೋಮೀಟ್ರ್ ನನಗೆ ಸೇವ್ ಆಯಿತು. ಬಟ್ ಕಸ್ಟಮರ್ ಬಂದಿದ್ದು ಒಂದು ಸ್ವಲ್ಪ ಹೊತ್ತು ಲೇಟ್ ಆಯ್ತು ಅಷ್ಟೇ. ವೆಯ್ಟ್ ಮಾಡಿ, ಇನ್ನೇನು ಮಾಡೋಕ್ಕಾಗಲ್ಲ. ಅವರು ಅಲ್ಲಿ ಬಿಟ್ಬಿಟ್ಟಿದ್ರಂತೆ. ಓ, ಇನ್ನೊಂದು ಆರ್ಡ್ರ್ ಬಂತು, ಎಂಬತ್ತು ರೂಪಾಯಿ. ಬರೀ ಲೋಕಲ್ ಆರ್ಡ್ರ್ ಬೀಳ್ತಾ ಇದೆ ಗುರು ಇವತ್ತು, ತಲೆ ಕೆಟ್ಟು ಹೋಗ್ತಿದೆ ಲೋಕಲ್ ಆರ್ಡ್ರ್ ಮಾಡೋಕ್ಕೆ. ಅಂದರೆ ಲೋಕಲ್ ಆರ್ಡ್ರು ಒಂದು ಟೈಮಲ್ಲಿ ಬೆನಿಫಿಟ್ ಇದೆ, ಬಟ್ ಆದರೆ ಪಿಕಪ್ಗೆ ಪಿಕಪ್ಗೆ ಒಳಗಡೆ ಹೋಗ್ಬೇಕು, ಡ್ರಾಪ್ಗೂ ಒಳಗಡೆ ಹೋಗ್ಬೇಕು ಅಂದರೆ ಅವಾಗ ಬೇಡ. ನೋಡೋಣ, ಈ ಆರ್ಡ್ರನ್ನ ಬಿಡ್ತೀನಿ. ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರೂ ಲಾಂಗ್ ಆರ್ಡ್ರ್ ಬಿದ್ದರೆ ಎತ್ಕೊಳ್ಳೋಣ, ಇಲ್ಲ ಲೋಕಲ್ ಬಿದ್ದರೆ ಅದನ್ನೇ ಎತ್ಕೊಳ್ಳೋಣ ಅಷ್ಟೇ. ಸ್ನೇಹಿತರೆ, ಇವ್ ನೋಡಿ, ಎಂತ ನನ್ನ ಮಗ ಇರಬೇಕು ಇವನು, ಪೋಟ್ರವನು ಹೊಟ್ಟೆಗೆ ಅನ್ನನೇ ತಿಂತಾನ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ನಾಲ್ಕು ಕಿಲೋಮೀಟ್ರ್ ಗುರು ಪಿಕಪ್ಪೇ, ನಾಲ್ಕು ಕಿಲೋಮೀಟ್ರ್ ಪಿಕಪ್ಪು. ಇವನೇನು ಗುರು ಹೊಟ್ಟೆಗೆ ಅನ್ನ ತಿಂತಾನ, ಇಲ್ಲೇನಾದ್ರೂ ಬೇರೆ ತಿಂತಾನ ಗುರು? ಥೂ ವಾಪ. ಅಲ್ಲಿಂದ ಮತ್ತೆ ಡ್ರಾಪ್ ಒಂದು ಮೂರು ಕಿಲೋಮೀಟ್ರ್ ಇರ್ತದೆ, ಎಂಬತ್ತು ರೂಪಾಯಿ ಕೊಡ್ತಾನೆ ಯಾವನ್ ಗುರು. ನಾನು ಸೀರಿಯಸ್ ಆಗಿ ಇತ್ತು ಅದು ಎತ್ಕೊಂಡ್ರೆ ಅದಕ್ಕೆ ಬೇಜಾರಾಗುತ್ತೆ, ಥು, ತಲೆ ಕೆಟ್ಟೋಗುತ್ತೆ. ಇಲ್ಲಿ ನೋಡಿ, ಅಂದು ಬೇರೆ ಮೊಬೈಲ್ ನೆನ್ನೆ ಕೆಳಗಡೆ ಬಿದ್ದೋಯ್ತು. ಅವಾಗಿಂದ ಯಾಕೋ ಮೊಬೈಲ್ ನೋಡಿ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾ ಇದೆ, ಏನಕ್ಕಂತಾನೆ ಅರ್ಥ ಆಗ್ತಾ ಇಲ್ಲ. ಸೊ ನೋಡೋಣ, ಎತ್ಕೊಂಡೋಗಿ ಮತ್ತೆ ರೆಡಿ ಮಾಡಿಸ್ಕೊಬೇಕು. ಮೊಬೈಲ್ ಬೇರೆ ಬಿದ್ದೋಯ್ತು ಗುರು ಓಲ್ಡ್ರಿಂದ, ಡ್ಯೂಟಿ ಮಾಡ್ತಾ ಇರುವಾಗ ಡಿಸ್ಪ್ಲೇ ಹೋಯ್ತು, ಹೊಸ ಡಿಸ್ಪ್ಲೇ ಹಾಕ್ಸಿತ್ತು ನಾಲ್ಕು ಸಾವಿರ ಕೊಟ್ಟು. ಅಪ್ಪ ಮೊಬೈಲ್ ದಯವಿಟ್ಟು ಯಾರಾದರೂ ಹುಷಾರಾಗಿ ಆ ಓಲ್ಡ್ರುಗಳು ಟೈಟ್ ಮಾಡ್ಕೊಳ್ರಪ್ಪ. ನೆನ್ನೆ ನಂದು ಹಿಂಗೆ ಹಾಕಿದ್ದೆ, ಬಟ್ ಹಿಂಗೆ ಹಂಪಲ್ಲಿ ಎಗರಾಕ್ದಾಗ ಹೋಯ್ತು, ನಾಲ್ಕು ಸಾವಿರ ದಂಡ. ಏನು ಮಾಡ್ತೀರಾ? ನೋಡಿ ಪಿಕಪ್ಪು ಈಗ ಕಾಣಿಸ್ತಾ ಇರ್ತದೆ ನಿಮಗೆ. ಇಲ್ಲಿಂದನೇ ಮೂರು ಆರಿದೆ, ಆಲ್ರೆಡಿ ಒಂದು ನಾನ್ನೂರು ಮೀಟ್ರ್ ಬಂದಿದ್ದೀನಿ. ಏನು ಮಾಡೋಕ್ಕಾಗಲ್ಲ. ಓ three two point okay, payment ಮಾಡಿದ್ರಲ್ಲ, thank you madam. Sagar, ಹಾಂ Yeah thank you.
YouTube, YouTuber. Okay, sir, thank you.
Sagar ಅಲ್ಲ, thank you.
Yes. Who is channel? Channel name?
Namma Anveshane Kannada.
Kannada.
ಹ್ಞೂ Namma Anveshane.
This live telegraph or what?
No, it's explore the earnings videos.
Earning video, right? This uh,
Yeah yeah like a Swiggy videos, Swiggy, Zomato, like that.
okay, okay.
So
Ah, my mobile is here. Okay, I'll be check. Name, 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 sir.
okay, thank you. Namma Anveshane, Namma Anveshane, like thank you.
Name. Okay.
So ಇನ್ನೊಂದು ಆರ್ಡ್ರ್ ಬಿತ್ತು ಇಲ್ಲೇ, ಪೆಟ್ರೋಲ್ ಬಂಕ್ ಅಂತ ಇಲ್ಲೇ ಇದೆ. ಹೇ, ಎಕ್ಸಾಕ್ಟಾಗಿ ಡ್ರಾಪ್, ಇಲ್ಲಿ ಡ್ರಾಪ್ ಹತ್ರನೇ ಗ್ರೀಷ್ಮ. ಕಾಲ್ ಮಾಡೋಣ ಗ್ರೀಷ್ಮ ಅವ್ರಿಗೆ.
താങ്കൾ വിളിച്ച വ്യക്തി മറ്റൊരു കോളിലാണ്. ദയവായി.
ಹಲೋ ಮೇಡಮ್, ಯಾವ ಫ್ಲೋರ್ ಮೇಡಮ್?
ಹಲೋ. ಹಲೋ.
ಮೇಡಮ್ ಯಾವ floor? Hello
Hello.
madam, porter madam, ಯಾವ ಫ್ಲೋರ್ಗೆ ಬರಬೇಕು?
ಫಸ್ಟ್ ಫ್ಲೋರ್ಗೆ ಬನ್ನಿ ಸರ್. ಫಸ್ಟ್ ಫ್ಲೋರ್ ಲಿಫ್ಟಲ್ಲಿ ಬಂದ್ಬಿಟ್ಟು ನಿಮಗೆ ರೈಟ್ ಸೈಡ್ಗೆ ಫುಲ್ ಡೆಡ್ ಎಂಡ್ ಬನ್ನಿ.
ಫ ಒಂದು second ಒಂದು second. Right side full dead end. Okay madam, okay ಬಂದೆ.
ಹೌದು, ಒಳಗಡೆ.
ಈ ಆರ್ಡ್ರ್ ಅಂತೂ ಮಸ್ತ್ ಗುರು. ಏನಂದರೆ ಅವಾಗಲೇ ಲಾಸ್ಟ್ ಆರ್ಡ್ರ್ ತೊಗೊಬಂದಿದ್ದು ಫೋರ್ತ್ ಫ್ಲೋರಲ್ಲಿ ಡ್ರಾಪು, ಮತ್ತು ಇಲ್ಲಿಂದ ಫಸ್ಟ್ ಫ್ಲೋರಲ್ಲಿ ಪಿಕಪ್ಪು, ಡ್ರಾಪ್ ಬಂದು ಬೆಲ್ಲಂದೂರಿಗೆ ಇನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾನೆ. ಸೊ ಲಾಸ್ಟ್ ಆರ್ಡ್ರು ಎರಡು ಆರ್ಡ್ರು ಚಿಕ್ಕ ಆರ್ಡ್ರ್ ಹೊಡೆದೆ, ಏನಪ್ಪ ಮಾಡೋದು ಅನ್ ಕಣ್ಕಂಡೆ. ಅದು ಬೇರೆ ಪಿಕಪ್ ಮೂರು ನಾಲ್ಕು ಕಿಲೋಮೀಟ್ರ್ ಎಳೀತಿದ್ದ, ಸೊ ಸಖತ್ ಬೇಜಾರಾಗ್ತಿತ್ತು. ಬಟ್ ಆದರೆ ಈಗ ಒಂದು ಆರ್ಡ್ರ್ ಕೊಟ್ಟವನೆ, ಅಲ್ಲೇ ಪಿಕಪ್ಪು ಅಲ್ಲೇ ಡ್ರಾಪು ಅಲ್ಲೇ ಪಿಕಪ್ಪು. ಅಂದರೆ ಈಗ ಇದು ಡ್ರಾಪ್ ಬಂದ್ಬಿಟ್ಟು ಬೆಲ್ಲಂದೂರು ಪಿಕ್ ಮಾಡಿದ್ದೀನಿ, ಆನ್ಲೈನ್ ಪೇಮೆಂಟು. ಸೊ ಬನ್ನಿ ಹೋಗೋಣ ಡ್ರಾಪ್ ಹತ್ರಗೆ.
ಸ್ನೇಹಿತರೆ, ಇಲ್ಲಿಂದಾನೇ ನಾನ್ನೂರ ಎಂಟು ರೂಪಾಯಿ ಬ್ಯಾಟ್ರಿ ಇಂಪ್ರೂವ್ ಬೀಳ್ತಾ ಇದೆ. ಇದು ಹೆಂಗಾದ್ರೂ ಮಾಡಿ ನನಗೆ ಬೇಕಿದು, ಯಾರಿಗೂ ಹೋಗ್ಬಾರ್ದು ನಮ್ಮ ಮನೆ ಕಡೆನೇ. ಯಪ್ಪ ಎತ್ಕೊಂಡೆ. ಸೊ ನಾನ್ನೂರ ಎಂಟು ರೂಪಾಯಿ ಆರ್ಡ್ರು ಸಖತ್. ಪಿಕಪ್ ಪಿಕಪ್ ಆರು ಕಿಲೋಮೀಟ್ರ್ ಇದೆಯಲ್ಲ ಗುರು, ಗುರು ಪಿಕಪ್ ಆರು ಕಿಲೋಮೀಟ್ರು. ಅಯ್ಯಪ್ಪ ಸ್ನೇಹಿತರೆ, ನಾನ್ನೂರ ಎಂಟು ರೂಪಾಯಿ ಆರ್ಡ್ರ್ ಬಿದ್ದಿದೆ. ಖುಷಿಯಿಂದ ಎತ್ಕೊಂಡೆ. ಏನಕ್ಕಂದರೆ ಇದು ನಮ್ಮ ಮನೆ ಕಡೆ, ಲೈಕ್ ನಿಮ್ಗೆ ಗೊತ್ತಲ್ಲ ಸಾಕರ್ ನಗರ ಹತ್ರ ಅಂತ. ಬಟ್ ಇಲ್ಲಿ ನೋಡಿ ಪಿಕಪ್ ಎಂಟು ಕಿಲೋಮೀಟ್ರ್ ಗುರು. ಇಲ್ಲಿ ನೋಡಿ ಶಪ್ಪ, ಪಿಕಪ್ ಎಂಟು ಕಿಲೋಮೀಟ್ರ್ ಇದೆ. ಈ ಕಡೆಯಿಂದ ಹೋದರೆ ಶಾರ್ಟ್ಕಟ್ಟು ಆರೂವರೆ ಇದೆ. ಬಟ್ ಒಟ್ಟಿನಲ್ಲಿ ಅಂದರೆ ಲೈಕ್ ಖುಷಿ ವಿಚಾರ ಏನಂದರೆ ಇಲ್ಲಿಂದ ನೂರ ಎಂಟು ರೂಪಾಯಿ ಮನೆ ಕಡೆ ಬಿದ್ದಿದೆ. ಅಂದರೆ ಈ ಆರ್ಡ್ರನ್ನ ಕಟ್ಬಿಟ್ಟು ಮತ್ತೆ ಮ ಗಾಡಿಗೆ ಚಾರ್ಜ್ ಹಾಕೊಬೋದು. ಬಟ್ ಪಿಕಪ್ ಆರು ಕಿಲೋಮೀಟ್ರ್ ಹೋಗ್ಬೇಕಲ್ಲ, ಅದು ಬೇಜಾರು. ಏನು ಮಾಡೋಕ್ಕಾಗಲ್ಲ, ಲೈಕ್ ಜೀವನದಲ್ಲಿ. ಇದೇನು ಗುರು ಇನ್ನೊಂದು ಆರ್ಡ್ರ್ ಬೀಳ್ತಾ ಇದೆ, ಅದು ಕ್ಯಾನ್ಸಲ್ ಆಯ್ತಾ? ಓ, ಅದು ಕ್ಯಾನ್ಸಲ್ ಆದಂಗಿದೆ. ಇಲ್ಲ, ಆರ್ಡ್ರ್ ಇದೆ. ಸ್ಟಾರ್ಟ್ ಟ್ರಿಪ್ಪು, ಹಾಂ ಇದೇ ಇದು. ಇದೇನಿದು ಅರ್ಥ ಆಗ್ತಿಲ್ಲ. ಪ್ಯಾಚ ಇನ್ನೊಂದು ಬಂತು. ಸೊ ಬನ್ನಿ, ಏನೋ ಗೊತ್ತಿಲ್ಲ ಗುರು, ಏನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ. ಒಂದು ರೈಡ್ ಬಿದ್ದಿದೆ, ಅದು ಅಂದರೆ ಪಿಕಪ್ಗೆ ಹೋಗ್ತಾ ಇದ್ದೀನಿ, ಮತ್ತೆ ಇನ್ನೊಂದು ಬರ್ತಾ ಇದೆ. ಸಮಥಿಂಗ್ ನನಗೂ ಅರ್ಥ ಆಗ್ತಾ ಇಲ್ಲ. ಬನ್ನಿ ಹೋಗೋಣ, ನೋಡೋಣ ಡ್ರಾಪ್ ಹತ್ರ. ಆರೂವರೆ ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ. ಇನ್ ಕೇಸ್ ಅಲ್ಲಿ ಹೋದ್ಮೇಲೆ ಏನಾದರೂ ಕ್ಯಾನ್ಸಲ್ ಆಗೋದೋ ಇಲ್ಲಾಂದರೆ ಮತ್ತೊಂದು ಮಗದೊಂದು ಆಗ್ಬಿಟ್ರೆ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ, ನನ್ನ ಬಾಯಲ್ಲಿ ಎಂತೆಂಥ ಮಾತುಗಳು ಬರ್ತದೆ ನನಗೆ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ. ಅರ್ಥನೇ ಆಗ್ತಾ ಇಲ್ಲ. ಅಂದರೆ ಇದೇ ಫಸ್ಟ್ ಟೈಮ್ ಈ ಥರ ನಾನು ಫೇಸ್ ಮಾಡ್ತಾ ಇರೋದು. ನನ್ನ ಹತ್ರ ನಾನು ಆಲ್ರೆಡಿ ಒಂದು ಆರ್ಡ್ರನ್ನ ಎತ್ಕೊಂಡಿದ್ದೀನಿ, ಪಿಕಪ್ಗೆ ಹೋಗ್ತಾ ಇದ್ದೀನಿ. ಅದು ಆರೂವರೆ ಕಿಲೋಮೀಟ್ರ್ ಇದೆ ಪಿಕಪ್ಪು. ಬಟ್ ಇನ್ನೊಂದು ಆರ್ಡ್ರ್ ಕೊಡ್ತಾ ಇದ್ದೇನೆ, ಲೈಕ್ ಬ್ಯಾಚ್ ಆರ್ಡ್ರ್ ಥರ ಕೊಡ್ತಾ ಇದ್ದೇನೆ. ಅಂದರೆ ನನಗೆ ಅರ್ಥ ಆಗ್ತಿಲ್ಲ, ಅಂದರೆ ಎರಡು ಆರ್ಡ್ರ್ ಪಿಕ್ ಮಾಡ್ಕೊಂಡು ಹೋಗ್ಬೋದು ಒಂದೇ ಸರಿನಾ, ಇಲ್ಲಾಂದರೆ ಈ ಆರ್ಡ್ರ್ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಆ ಆರ್ಡ್ರ್ ಕ್ಯಾನ್ಸಲ್ ಆಗ್ಬಿಡುತ್ತಾ ಏನು, ನನಗೆ ಅರ್ಥನೇ ಆಗ್ತಿಲ್ಲ. ದಯವಿಟ್ಟು ಯಾರಾದರೂ ಈ ಥರ ಅಂದರೆ ಈಗ ನೋಡಿ, ನಾನು ಆಲ್ರೆಡಿ ಪಿಕಪ್ ಹೋಗ್ತಾ ಇದ್ದೀನಿ ಆರ್ಡ್ರ್ ತ ಪಿಕಪ್ಗೆ, ಬಟ್ ಇನ್ನೊಂದು ಬರ್ತಾ, ಇದು ಮೂರನೇ ಆರ್ಡ್ರ್ ಬಂದಿದ್ದು ಆ ಥರ, ಅಂದರೆ ಬರ್ತಾನೆ ಇದೆ ಆರ್ಡ್ರು. ಅಂದರೆ ಲೈಕ್ ಈ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡಿದ ತಕ್ಷಣ ಆ ಆರ್ಡ್ರ್ ಕ್ಯಾನ್ಸಲ್ ಆಗಿಬಿಡುತ್ತೇನೋ ಅಂತ ಡೌಟ್ ನನಗೆ. ಯಾಕಂದರೆ ಇದು ನನಗೆ ಮನೆ ಕಡೆ ಬಿದ್ದಿರೋದ್ರಿಂದ ನೂರ ಎಂಟು ರೂಪಾಯಿ, ಸಾರಿ ನಾನ್ನೂರ ಎಂಟು ರೂಪಾಯಿ ಬಿದ್ದಿದೆ ಮನೆ ಕಡೆ. ಸೊ ಇದನ್ನ ನಾನೇನಾದರೂ ಬೇರೆ ಆರ್ಡ್ರ್ ಎತ್ಕೊಂಡ್ರೆ ಈ ಆರ್ಡ್ರ್ ಎಲ್ಲಿ ಕ್ಯಾನ್ಸಲ್ ಆಗಿಬಿಡುತ್ತೆ ಅಂತ ನಾನು ಬೇರೆ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ, ತಲೆ ಕೆಟ್ಟೋಗ್ತಾ ಇದೆ ಇವತ್ತು. ಪೋರ್ಟರಲ್ಲಿ ಈ ಥರ offer, back to back offer ಅಂದರೆ ಒಂದು ಕಡೆ ಲಾಂಗ್ ಆರ್ಡ್ರ್ ಬಿಟ್ಟು ಬಿದ್ದು ಮತ್ತೆ ಇನ್ನೊಂದು ಆರ್ಡ್ರು ಬ್ಯಾಚ್ ಆರ್ಡ್ರ್ ಥರ ಬೀಳ್ತಾ ಇದೆ. ನನಗೆ ಇದು ನೋಡ್ತಾ ಇದ್ರೆ ತಲೆ ಕೆಟ್ಟೋಗ್ತಾ ಇದೆ. ಇದೇನಿದು ಹೊಸ ಅಪ್ಡೇಟಾ ಇಲ್ಲ ಅಂದರೆ ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ದಯವಿಟ್ಟು ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ರಿಕ್ವೆಸ್ಟ್. ಏನಕ್ಕೆ ಅಂದರೆ ನನಗಂತೂ ಸಖತ್ ಎಕ್ಸೈಟ್ಮೆಂಟ್ ಇದೆ. ಈ ಥರ ಏನಾದರೂ ಆದರೆ ಒಂದೊಂದ್ಸರಿ ಎರಡೆರಡು ಆರ್ಡ್ರ್ ಎತ್ಕೊಂಡು ಹೋಗೋದಾದ್ರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ಅಂತ ನನ್ನ ಒಂದು ಉದ್ದೇಶ. ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ಆರ್ಡ್ರ್ ಬೀಳ್ತಿದೆ ಎಪ್ಪತ್ತೊಂಬತ್ತು ರೂಪಾಯಿ. ಆ್ಯಕ್ಚುಲಿ ಆ ಆರ್ಡ್ರು ಹೇಳಿದ್ನಲ್ಲ ನಿಮಗೆ, ಕೊಡಗೇಲಿಗೆ ಬಿದ್ದಿದೆ, ಸಾರಿ ಬ್ಯಾಟ್ರಿನ್ಪುರಗೆ, ಅದು ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಅದಕ್ಕೋಸ್ಕರನೇ ಅವ್ನು ಬ್ಯಾಕ್ ಟು ಬ್ಯಾಕ್ ಬೇರೆ ಆರ್ಡ್ರುಗಳು ಕೊಡ್ತಾ ಇದ್ದಿದ್ದು. ಈಗ ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡ್ಲೇಬೇಕಿದು, ಎತ್ಕೊತೀನಿ. ಇನ್ನು ಯಾಕಂದರೆ ಆಲ್ರೆಡಿ ಒಂದು ಆರ್ಡ್ರನ್ನ ಮಿಸ್ ಮಾಡಿದ್ದೀನಿ. ಈಗ ಮಿಸ್ ಮಾಡಿದ್ರೆ ಮತ್ತೆ ಡಿಲೇ ಬೀಳ್ತದೆ. ಇವಾಗ ಇದಕ್ಕೆ ಎಷ್ಟು ಕಿಲೋಮೀಟ್ರು, ಮತ್ತೆ ಒಂದು ಕಿಲೋಮೀಟ್ರು ಮುನ್ನೂರು ಮೀಟ್ರ್ ಪಿಕಪ್ ಹೋಗ್ಬೇಕು. ಸೊ ಬನ್ನಿ ಹೋಗೋಣ. ಬಟ್ ಈಗ ಸುಮ್ಮನೆ ನಾನು ಐದು ಕಿಲೋಮೀಟ್ರ್ ಪಿಕಪ್ಗೆ ಬಂದೆ, ಟೆಕ್ನಿಕಲಿ ಪೋರ್ಟರ್ ಟೆಕ್ನಿಕಲ್ ಇಶ್ಯೂಯಿಂದ. ಆ್ಯಕ್ಚುಲಿ ಅದನ್ನು ನಾನು ಆಗಲೇ ನೋಡ್ಕೊಬೇಕಿತ್ತು, ಬಟ್ ನನ್ಗೆ ಗೊತ್ತಿರಲಿಲ್ಲ ಇದೇನಪ್ಪ ಈ ಥರ ಬರ್ತಾ ಇದೆ ಅಂತ. ಬಟ್ ಕಸ್ಟಮರ್ಗೆ ಕಾಲ್ ಮಾಡಿ ಕನ್ಫರ್ಮೇಷನ್ ತಗೊಂಡೆ. ಹ್ಞೂ ಸರ್ ಬನ್ನಿ ಸರ್, ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರು. ಏನೋ ಗೊತ್ತಿಲ್ಲ, ಸುಮ್ಮನೆ ಬಂದೆ ಗುರು. ಥೂ ಹೋಗಪ್ಪ, ಸುಮ್ಮನೆ ಆಸೆ ಇಟ್ಕೊಂಡೆ ಮನೆ ಕಡೆ ಬಿದ್ದಿದೆ ಅಂತ. ಆಸೆ ಎಲ್ಲ ನೀರಲ್ಲಿ ಹೋಮ. ಥೂ ಗಬ್ ನನ್ನ ಮಗ.
ಸೀರಿಯಸ್ ಆಗಿ ಗುರು ಸಖತ್ ಬೇಜಾರಾಗೋಯ್ತು ಗುರು. ಏನಕ್ಕಂದರೆ ನೀವು ನಾನ್ನೂರ ಎಂಟು ರೂಪಾಯಿ ಆರ್ಡ್ರು ಡೈರೆಕ್ಟ್ ಮನೆ ಕಡೆನೇ ಬಿದ್ದಿತ್ತು. ಆ ಆರ್ಡ್ರನ್ನ ಅವನೇ ಕ್ಯಾನ್ಸಲ್ ಮಾಡಾಕಿದ್ದಾನೆ. ಏನಕ್ಕೆ ಕ್ಯಾನ್ಸಲ್ ಆಯಿತು, ಎತ್ತ ಕ್ಯಾನ್ಸಲ್ ಆಯಿತು ಏನೋ ಗೊತ್ತಿಲ್ಲ. ಬೇರೆ ಕಡೆ ಎಲ್ಲೋ ಬಿದ್ದುಬಿಟ್ಟು ಕ್ಯಾನ್ಸಲ್ ಆಗಿಬಿಟ್ಟಿದ್ರೆ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಡೈರೆಕ್ಟ್ ಮನೆ ಕಡೆ ಬಿದ್ದಿರೋ ಆರ್ಡ್ರು ಅದು ಈ ಟೈಮಲ್ಲಿ ಈ ಬಿಸಿಲಲ್ಲಿ ಪಿಕಪ್ ಐದು ಕಿಲೋಮೀಟ್ರ್ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿದ್ದಾನೆ. ನಾನು ನಿಜವಾಗ್ಲೂ ಬಾಯಿಗೋಕ್ಕೆ ಬರ್ತಾ ಇದೆ ಮಾತುಗಳು. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ, ಅದಕ್ಕೆ ಬೈಯೋಕ್ಕೂ ಆಗ್ತಾಯಿಲ್ಲ. ಸೀರಿಯಸ್ ಆಗಿ ಬೇಜಾರು ಮಾಡ್ತವನೆ ಗುರು, ಸಿಕ್ಕಾಪಟ್ಟೆ ಬೇಜಾರು ಮಾಡ್ತವನೆ. ಬಟ್ ಅವನಂತೂ ಹೊಟ್ಟೆಗೆ ಅನ್ನ ತಿಂತಾನೆ ತಿನ್ನಲ್ಲ ಗೊತ್ತಿಲ್ಲ ಗುರು. ಹಾಂ, ಅಟ್ಲೀಸ್ಟು ನಿಜವಾಗ್ಲೂ ಗುರು ನನಗೆ ಸಖತ್ ಬೇಜಾರಾಗ್ತಿರೋದೆಲ್ಲಂದರೆ, ಐದು ಕಿಲೋಮೀಟ್ರ್ ಹೋಗಿದ್ದೀನಿ ಪಿಕಪ್ಗೆ. ಐದು ಕಿಲೋಮೀಟ್ರ್ ಆದಮೇಲೆ ನನಗೆ ಅಲ್ಲೇ ಡೌಟ್ ಬಂತು, ಏನಕ್ಕಪ್ಪ ಈ ಥರ ಆರ್ಡರ್ ಬೀಳ್ತಾ ಇದೆ ಬ್ಯಾಕ್ ಟು. ಆ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆನೂ ಸ್ಕ್ರೀನಲ್ಲಿ ತೋರಿಸ್ತಾ ಇತ್ತು ನನಗೆ. ಸೊ ಆದರೂ ಆರ್ಡರ್ ಬರ್ತಾ ಇತ್ತು, ಏನಕ್ಕಪ್ಪ ಬರ್ತಾ ಇದೆ ಅಂತ ಅನ್ಕೊಂಡೆ. ಬಟ್ ಆದರೆ ಆಮೇಲೆ ಜಿ ಜೆ ಬ್ರೋಗೆ ಕಾಲ್ ಮಾಡಿಬಿಟ್ಟು ಅವ್ರು ಹೇಳಿದ್ರು ಸ್ಕ್ರೀನ್ನ ಡಿಲೀಟ್ ಮಾಡು, ಮತ್ತೆ ಇನ್ನೊಂದ್ಸರಿ ರಿಫ್ರೆಶ್ ಮಾಡಿ ನೋಡು ಅಂತ. ಅವಾಗ ಗೊತ್ತಾಯಿತು. ಥೂ ನಿಮ್ಮ ಇಷ್ಟು.
ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಫುಲ್ ಟೈಮ್ ಮಾಡೋಣ ಅಂತ ಅಂದ್ಕೊಂಡಿದ್ದು ಈ ಈ ಒಂದು ವಿಡಿಯೋದಲ್ಲಿ. ಯಾಕೋ ಗೊತ್ತಿಲ್ಲ, ಬೇಜಾರಾಗೋಯ್ತು. ನಾನು ಪೋರ್ಟರ್ನ ಆಫ್ ಮಾಡಿದೆ. ರೀಸನ್ ಬಂದ್ಬಿಟ್ಟು ಅದೇ ಹೇಳಿದ್ನಲ್ಲ, ಬೆಲಂದೂರ್ ಹತ್ರ ಇದ್ದೆ. ಬೆಲಂದೂರಿಂದ ಬ್ಯಾಟ್ರಿನ್ಪುರಕ್ಕೆ ಆರ್ಡ್ರ್ ಕೊಟ್ಟ, ಅದನ್ನು ಅವನೇ ಕ್ಯಾನ್ಸಲ್ ಮಾಡಿಬಿಟ್ಟ ಬೇಕು ಅಂತಾನೆ. ನನಗೆ ತಲೆ ಕೆಟ್ಟೋಯ್ತು, ತೂ ಏನಪ್ಪ ಈ ಥರ ಆಯಿತು ಅಂತ. ಆಮೇಲೆ ಪೋರ್ಟರ್ನ ನಾನು ಆಫ್ ಮಾಡಿದೆ. ಪೋರ್ಟರ್ನ ಆಫ್ ಮಾಡಿಬಿಟ್ಟು, ಪೋರ್ಟರ್ ಆಫ್ ಮಾಡಿದೆ ಅಂದರೆ ಎರಡು ಮೂರು ಆರ್ಡ್ರ್ ಕ್ಯಾನ್ಸಲ್ ಆಗಿ ಹೋಗಿತ್ತಲ್ಲ, ಸೊ ಟ್ವೆಂಟಿ ಸೆಕೆಂಡ್ ಡಿಲೇ ಬಂದುಬಿಟ್ಟಿತ್ತು. ಆಮೇಲೆ ಯಾವುದೂ ಸರಿಯಾಗಿ ಆರ್ಡ್ರ್ ಕೊಟ್ಟಿಲ್ಲ. ಸೊ ರ್ಯಾಪಿಡೋ ಆನ್ ಮಾಡಿಕೊಂಡೆ. ರ್ಯಾಪಿಡೋನಲ್ಲಿ
ನೋಡಿ ಸ್ನೇಹಿತರೆ, ಇವಾಗ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಮೊದಲನೇ ರೈಡ್ ಬಂದ್ಬಿಟ್ಟು ಬೆಳ್ಳಂದೂರಿಂದ ಗೋ ಗೋವಿಂದರಾಜ್ ನಗರ, ಅಂದರೆ ನಿಯರ್ ಬೈ
ಇದು ವಿಜಯನಗರ, ಇನ್ನೂ ಇನ್ನೂರ ಮೂವತ್ತ ಏಳು ರೂಪಾಯಿ. ಇನ್ನೊಂದು ಬಂದುಬಿಟ್ಟು ಮಾಗಡಿ ಮೈನ್ ರೋಡಿಂದ ದಿನ್ನೂರು ಆರ್ ಟಿ ನಗರ ನೂರ ಮೂವತ್ತೊಂದು ರೂಪಾಯಿ. ಸೊ ಎರಡು ರೈಡು ಮುನ್ನೂರ ಅರವತ್ತೆಂಟು ರೂಪಾಯಿ. ಆಮೇಲೆ ಪೋರ್ಟರಲ್ಲಿ ಪೋರ್ಟರಲ್ಲಿ ಬಂದುಬಿಟ್ಟು ತೋರಿಸ್ತೀನಿ, ಇಲ್ಲಿ ನೋಡಿ. ಪೋರ್ಟರ್ ಬಂದ್ಬಿಟ್ಟು ನಾ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ, ಏಳು ರೈಡು. ಎಲ್ಲ ಚಿಕ್ಕ ಪುಟ್ಟವೇ ಹೊಡೆದಿದ್ದು, ಎರಡೇ ಎರಡು ಲಾಂಗ್ ಹೊಡೆದಿದ್ದು, ಇನ್ನೆಲ್ಲ ಚಿಕ್ಕ ಚಿಕ್ಕ ರೈಡ್ಗಳೇ ಹೊಡೆದಿರೋದು. ಸೊ ಇದಕ್ಕೆ ಒಂದು ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಯಿತು. ಟೋಟಲ್ ಎಷ್ಟಪ್ಪ ಆಯ್ತಂದರೆ ಅದನ್ನು ಕ್ಯಾಲ್ಸಿ ಹಾಕ್ಕೊಂಡಿದ್ದೀನಿ ನೋಡಿ, ನೂರ ನಲ್ವತ್ತ ಸಾವಿರದ ನಲ್ವತ್ತ ಏಳು ರೂಪಾಯಿ ಬೆಲೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಬಂದುಬಿಟ್ಟು ಕರೆಕ್ಟಾಗಿ ಬಿ ಎಲ್ ರೋಡಲ್ಲಿದ್ದೀನಿ. ಗಾಡಿನ ಚಾರ್ಜ್ಗೆ ಹಾಕಿದ್ದೀನಿ ನೋಡಿ. ಸೊ ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಮನೆಗೆ ಹೋಗ್ತೀನಿ. ಏನಕ್ಕಪ್ಪ ಅಂದರೆ ನನಗೆ ಮೂಡ್ ಅಪ್ಸೆಟ್ ಆಗೋಯ್ತು. ಯಾಕಂದರೆ ಒಂದು ಏನೋ ಒಂದು ಒಳ್ಳೆ ಮೂಮೆಂಟಲ್ಲಿ ಬಂದಿರ್ತೀನಿ, ಇವತ್ತು ಇಷ್ಟು ಮಾಡಬೇಕು ಫುಲ್ ಡೇ ಅಂತ. ಬಟ್ ಯಾಕೋ ಮೂಡ್ ಬ ಅಂದರೆ ಬೇಜಾರಾಗೋಯ್ತು. ಸೊ ಇನ್ನೊಂದು ಸಾವಿರ ರೂಪಾಯಿ ಆಯ್ತಲ್ಲ, ಎರಡರಲ್ಲೂ ಸೇರಿ ಸಾವಿರದ ನಲ್ವತ್ತೇಳು ರೂಪಾಯಿ ಆಗಿದೆ, ಸಾಕು. ಓವರಾಗಿ ತಲೆ ಕೆಡಿಸ್ಕೊಬಾರ್ದು. ಮತ್ತು ಇನ್ನೊಂದು ಮನೆಗೆ ಹೋಗಬೇಕು, ರೀಸೆಂಟಾಗಿ ಮದುವೆ ಆಗಿರೋದ್ರಿಂದ ಮನೆಯಲ್ಲೂ ಸ್ವಲ್ಪ ಟೈಮ್ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಕೊಡಿ. ನಿಮ್ಮ ಕಡೆಯಿಂದ ನಮಗೆ ಸಪೋರ್ಟ್ ಎಷ್ಟು ಸಿಗುತ್ತೋ ಅಷ್ಟು ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನಿಮ್ಮ ಕಡೆಯಿಂದ ಸಪೋರ್ಟ್ ಕಮ್ಮಿ ಆದರೆ ನಮಗೂ ಒಂದು ಸ್ವಲ್ಪ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Bye friends.